ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಶುಭಾರಂಭ ಅಂತಲೇ ಅನ್ಬೋದು ನನಗೆ ಇವತ್ತಿನ ದಿನ. ಸೊ ಯಾಕೆ ಅಂತ ನಿಮ್ಗೆ ಈಗಾಗಲೇ ತಮ್ನೇಲ್ ನೋಡಿ ಗೊತ್ತಾಗ್ತಾ ಇದೆ ಅಂತ ಅನಿಸುತ್ತೆ. ಸೊ ಎಸ್, ಹೌದು, ನನ್ನ ಒಂದು ಪುಟ್ಟ ಕನಸು ನನಸಾಗ್ತಾ ಇರುವಂತಹ ದಿನ. ಹೌದು, ಎಸ್, ಹೌದು, ನನ್ನ ಒಂದು ಪುಟ್ಟ ಬಿಸ್ನೆಸ್ನ ನಾನು ಇವತ್ತು ಶುರು ಮಾಡ್ತಾ ಇದ್ದೀನಿ. ಸೊ ಶುರು ಮಾಡಿದ ದಿನವೇ ಇಷ್ಟು ದೊಡ್ಡ ಯಶಸ್ಸು ನನಗೆ ಸಿಗುತ್ತೆ ಅಂತ ಒಂದು ಚೂರು ಇಮ್ಯಾಜಿನೇಷನ್ ಕೂಡ ಇರಲಿಲ್ಲ. ಸೊ ಎಸ್, ಹೌದು, ಇವತ್ತು ನನ್ನ ಬಿಸ್ನೆಸ್ನ ಸ್ಟಾರ್ಟಿಂಗ್ ಡೇ. ಒಂದು ಮೂರೇ ಮೂರು ದಿನಗಳು ಕೊಟ್ಟಿದ್ದಿದ್ದು. ಸೊ ಅದಕ್ಕೋಸ್ಕರ ನಾನು ಅಮ್ಮನ ಮನೇಲಿದ್ದಾಗಲೇ ಶುರು ಮಾಡಿಕೊಂಡೆ. ಆ್ಯಕ್ಚುಲಿ ನಾನು ಬೆಂಗಳೂರಿಗೆ ಹೋದ್ಮೇಲೆ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ನಾನು ಹೋಗೋದು ನಾಡಿದ್ದು. ಬಟ್ ಇವತ್ತಿನ ದಿನ ಲಾಸ್ಟ್ ಡೇ, ನನಗೆ ಡೇಟ್ ಕೊಟ್ಟಿದ್ರಲ್ಲಿ ಇವತ್ತು ಲಾಸ್ಟ್ ಡೇ ಇತ್ತು. ಸೊ ಹೋಗೋಕ್ಕಾಗಲಿಲ್ಲ, ಇವತ್ತೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಸೊ ನಾರ್ಮಲಾಗಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿ, ಪೂಜೆ ಎಲ್ಲ ಆದಮೇಲೆ ಸೊ ಅಲ್ಲಿ ಅಂದರೆ ನಮ್ಮ ಓನ್ ರಿಲೇಟಿವ್ಸ್ ಎಲ್ಲ ಅಲ್ಲೇ ಅಕ್ಕಪಕ್ಕ ಇರೋದು, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲ ಹಾಗೆ ಇರೋದು. ಸೊ ಪೂಜೆ ಎಲ್ಲ ಮಾಡಾಯಿತು, ನನ್ನ ಒಂದು ಪುಟ್ಟ ಬಿಸ್ನೆಸ್ಸು ಕೂಡ ಶುರು ಆಯಿತು. ನಿಮ್ಮ ಆಶೀರ್ವಾದಗಳು ಕೂಡ ನನಗೆ ಸಿಗಬೇಕು, ಆಶೀರ್ವಾದ, ಆಶಯ ಪ್ರತಿಯೊಂದು ಕೂಡ ನನಗೆ ಸಿಗಬೇಕು. ಹಾಗೆ ಏನು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಲಹರಿ ಫ್ಯಾಷನ್ 777 ಅನ್ನೋದು ನನ್ನ ಇನ್ಸ್ಟಾಗ್ರಾಮ್ ಪೇಜು. ಪ್ಲೀಸ್ ಹೋಗಿ ಅಲ್ಲಿ ಫಾಲೋ ಮಾಡಿ. ಹಾಗೆ ನನ್ನ ವಾಟ್ಸಪ್ ನಂಬರ್ ಕೂಡ ಅಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಸೊ ಅಲ್ಲಿ ಕೂಡ ನೀವು ವಾಟ್ಸಪ್ ಮಾಡಿ, ಡೈರೆಕ್ಟ್ ಮೆಸೇಜ್ ಮಾಡಿದ್ರೆ ಕೂಡ ನಾನು ಅವೈಲೇಬಲ್ ಇರ್ತೀನಿ. ನೀವು ವಾಟ್ಸಪ್ ಮೆಸೇಜ್ ಮಾಡಿ, ಅದು ಪ್ರೈಸ್ ಕೇಳಿ, ಡೀಟೇಲ್ಸ್ ಕೇಳಿದ್ರೆ ನಾನು ಸಿಗ್ತೀನಿ. ಸೊ ಹಾಗೆ ಏನಿದೆ ಅದು ಕೊರಿಯರ್ ಚಾರ್ಜಸ್ಸು ಪ್ರತಿಯೊಂದನ್ನು ನಾನಲ್ಲಿ ಇನ್ಮೇಲೆ ಡೀಟೇಲ್ಸ್ ಹೇಳ್ತೀನಿ. ಆ್ಯಕ್ಚುಲಿ ನಾನು ಆರ್ಡರ್ ಕೊಟ್ಟು ಬಂದಿದ್ದೀನಿ. ಸೊ ಅದನ್ನು ಡೀಟೇಲ್ ಅಲ್ಲಿ ವೀಡಿಯೋನ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ನೆಕ್ಸ್ಟು. ಸೊ ಆ್ಯಕ್ಚುಲಿ ತೊಗೊಂಬಂದಿದ್ದು ಪೂಜೆ ಎಲ್ಲ ಮಾಡಿ ಸ್ಟಾರ್ಟ್ ಮಾಡೋಣ ಅಂತ ತೊಗೊಂಬಂದೆ. ಬಟ್ ಇಲ್ಲೇ ಆಲ್ಮೋಸ್ಟ್ ಒಂದು ಹಾಫ್ ನಾನು ತೊಗೊಂಬಂದಷ್ಟೂ ಇಲ್ಲೇ ಸೇಲ್ ಆಗೋಯ್ತು. ನಿಜವಾಗ್ಲೂ ನನಗೆ ಖುಷಿ ಆಯಿತು, ಸ್ಟಾರ್ಟಿಂಗೇ ಇಂಥ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ. ಜಸ್ಟ್ ನಾನು ವಾಟ್ಸಪ್ ಸ್ಟೇಟಸ್ ಹಾಕಿದ್ದು, ಹಾಗೆ ಸ್ವಲ್ಪ ಸ್ಟಾರ್ಟ್ ಮಾಡಿದ್ದಷ್ಟೇ, ಇಷ್ಟು Good Response ನನ್ನ ಬಿಸ್ನೆಸ್ಗೆ ಸಿಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಒಳ್ಳೆ ರೆಸ್ಪಾನ್ಸ್ ಅಂತೂ ಸಿಕ್ತು. ಆಶ್ಚರ್ಯ ಕೂಡ ಆಯಿತು, ಯಾಕೆ ಇದನ್ನು ನಾನು ಮೊದಲೇ ಮಾಡಲಿಲ್ಲ ಅಂತ ನನಗೆ ಅನ್ನಿಸ್ತು, ಓನಾಗಿ ಯಾಕೆ ಸ್ಟಾರ್ಟ್ ಮಾಡಲಿಲ್ಲ ಅಂತ ಕೂಡ ಅನ್ನಿಸ್ತು. ಸೊ ಹ್ಯಾಪಿಯಾಗೂ ಕೂಡ ಸ್ಟಾರ್ಟ್ ಆಯಿತು ನನ್ನ ಬಿಸ್ನೆಸ್ಸು. ಸೊ ನನಗೆ ವಿಶ್ ಮಾಡಿ ಅಂತ ಹೇಳ್ತಾ ಇನ್ನು ಕಂಟಿನ್ಯೂ ಮಾಡ್ಕೊತಾ ಹೋಗ್ತೀನಿ. ಇನ್ನು ಒಳ್ಳೊಳ್ಳೆ ಡಿಸೈನ್ ಕೊಡೋಕ್ಕೆ, ಹಾಗೆ ಪ್ರೀಮಿಯಮ್ ಕ್ವಾಲಿಟಿ, ನಾನು ಏನೇ ತರಿಸಿದ್ರು ಕೂಡ ಪ್ರೀಮಿಯಮ್ ಕ್ವಾಲಿಟಿ, ಗುಡ್ ಕ್ವಾಲಿಟಿನ ನಾನು ಕೊಡೋದಕ್ಕೆ ಆಲ್ಮೋಸ್ಟ್ ನನ್ನ ಬೆಸ್ಟ್ ಟ್ರೈ ಮಾಡ್ತಾಯಿದ್ದೀನಿ. ಒಳ್ಳೆ ಒಳ್ಳೆ ಒಂದು ಮ್ಯಾನುಫ್ಯಾಕ್ಚರರ್ನ ನಾನು ಇದು ಮಾಡ್ತಾ ಇರೋದು, ಕಾಂಟ್ಯಾಕ್ಟ್ ಮಾಡ್ತಾ ಇರೋದು. ತುಂಬ ಒಳ್ಳೆ ಮ್ಯಾನುಫ್ಯಾಕ್ಚರರ್ ನನಗೆ ಸಿಕ್ಕಿರೋದು. ಸೊ ಬೆಸ್ಟಲ್ಲೇ ಬೆಸ್ಟ್ ನಾನು ನಿಮಗೆ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ನೇಮ್ ಬಂದು ಲಹರಿ ಫ್ಯಾಷನ್ ಅಂತ, ಇಂಡಿಪೆಂಡೆಂಟ್ ವುಮನ್. ಸೊ ಎಲ್ಲರೂ ಕೂಡ ಇಂಡಿಪೆಂಡೆಂಟ್ ಆಗಿರಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಬಿಸ್ನೆಸ್ ನೇಮ್ ಹೇಗಿದೆ ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಎನ್ಕರೇಜ್ಮೆಂಟ್ ಹೀಗೆ ಇರಲಿ ಅಂತ ಹೇಳ್ತಾ, thank you so much, bye bye, take care ಅಂತ ಹೇಳ್ತಾ ಬಾಯ್ ಬಾಯ್.